Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ಶುಕ್ರವಾರ ಕೂಡ ಆಗಿರೋದ್ರಿಂದ ಬಹಳ ವಿಶೇಷವಾಗಿ ನಮಗೆ ನಿನ್ನೆನೇ ಪಂಚಮಿ ತಿಥಿ ಪ್ರಾರಂಭ ಆಗಿದೆ. ಈ ದಿನ ಕೂಡ ಆ ಸಮಯಗಳು ಇದೆ. ತಪ್ಪದೇ ಈ ಸಣ್ಣ ಪರಿಹಾರಗಳನ್ನ ವಾರಾಹಿ ದೇವಿಗೆ ತುಂಬ ಇಷ್ಟವಾದ ಒಂದು ಸಮಯ ಆಗಿರೋದ್ರಿಂದ ತಪ್ಪದೇ ಮಾಡ್ಕೊಳ್ಳಿ. ಎಲ್ಲ ಪರಿಹಾರಗಳು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ಕಷ್ಟಗಳು ಪಡ್ತಾನೇ ಇರ್ತೀವಿ. ಈ ಸರಳ ವಿಧಾನದಲ್ಲೇ ನೀವು ಫಾಲೋ ಮಾಡೋದ್ರಿಂದ ಎಷ್ಟೇ ಕಷ್ಟಗಳಿದ್ದರೂ ಸ್ನೇಹಿತರೆ ಒಂದೇ ಕ್ಷಣಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಕಷ್ಟನ ನಾವು ಎಷ್ಟು ಸಮಯ ಹಿಡಿಯುತ್ತೆ ನಮಗೆ, ಮತ್ತು ಅದರ ತೀವ್ರತೆ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಈ ಸಮಯಗಳಲ್ಲಿ ನಾವು ಆ ಪರಿಹಾರಗಳನ್ನ ಮಾಡಿಕೊಂಡಾಗ ಆ ತೀವ್ರತೆ ಅನ್ನೋದು, ಅಂದರೆ ಅದರ ಎಫೆಕ್ಟು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ಅದರಿಂದ ತಪ್ಪದೆ ವಾರಾಹಿ ದೇವಿಗೆ ಯಾಕೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ ಆ ದಿನಗಳಲ್ಲಿ ಪಂಚಮಿ ತಿಥಿ ಅನ್ನೋದು, ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ 5ನೇ ಸ್ಥಾನ ಪಡೆದಿರ್ತಾರೆ. ಅದರಿಂದ ತಾಯಿಯನ್ನು ನಾವು ಪಂಚಮಿ ತಿಥಿಗಳಲ್ಲಿ ವಿಶೇಷವಾಗಿ ಆರಾಧನೆ ಮಾಡ್ತೀವಿ. ದೇವಸ್ಥಾನಗಳಲ್ಲೂ ಕೂಡ ರಾತ್ರಿ ದೇವತೆ ಅಂತ ನಾವು ಆ ತಾಯಿಯನ್ನು ಕರೆಯೋದ್ರಿಂದ ತುಂಬ ಜನಕ್ಕೆ ವಾರಾಹಿ ದೇವಿ ಬಗ್ಗೆ ಗೊತ್ತಿರುತ್ತೆ. ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ 7 ಗಂಟೆಯ ಮೇಲೆ ಆ ತಾಯಿಯನ್ನು ಆರಾಧನೆ ಮಾಡ್ತಾರೆ. ತುಂಬ ವಿಶೇಷವಾಗಿ ದೇವಸ್ಥಾನಗಳಲ್ಲಿ ತುಂಬ ವಿಜೃಂಭಣೆಯಿಂದ ಪೂಜೆ, ಈ ಮಂತ್ರಗಳು ಎಲ್ಲನೂ ಆ ತಾಯಿಗೆ ಇಷ್ಟ. ಹಾಗೆ ಅದರ ಜೊತೆ ಕುಂಕುಮಾರ್ಚನೆ ಮಾಡೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಆ ತಾಯಿಗೂ ಕೂಡ ತುಂಬ ಪ್ರೀತಿಕರವಾದ ಒಂದು ಕುಂಕುಮಾರ್ಚನೆ. ಇದನ್ನು ಯಾವ ಥರ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಏಕೆಂದರೆ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದಾರೆ, ಒಡವೆಗಳನ್ನ ನಾವು ತುಂಬ ಇಷ್ಟಪಟ್ಟು ತಗೊಂಡಿದ್ವಕ್ಕ ಯಾರಿಗೋ ಕೊಟ್ಬಿಟ್ಟಿದ್ದೀವಿ, ನಮ್ಮ ಪರಿಚಯಸ್ಥರಿಗೆ ಗಿರ್ವಿ ಇಟ್ಟಿದ್ದೀವಿ, ಅದು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಇನ್ನೂ ನಾವು ಚೀಟಿ ಕಟ್ಟಬೇಕು, ಲೋನ್ ಕಟ್ಟಬೇಕು, ಈ ರೀತಿ ನಾನಾ ಥರದಲ್ಲಿ ಇರುತ್ತೆ. ಅಂದರೆ ಅದೆಲ್ಲ ನಾವು ನೋಡಿಕೊಂಡ್ರೆ ಹಣದ ಸಮಸ್ಯೆ ಅಂತಲೇ ಕನ್ಸಿಡರ್ ಮಾಡೋದು. ಅದರಿಂದ ಈ ಪ್ರಾಬ್ಲಮ್ಸ್ ಎಲ್ಲನೂ ಒಂದೊಂದೇ ಸಾಲ್ವ್ ಆಗೋದಕ್ಕೆ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಸುಮಾರು ಜನಕ್ಕೆ ಹೆಣ್ಮಕ್ಳು ಅಂದರೆ ಒಡವೆಗಳು ತುಂಬ ಪ್ರೀತಿಕರವಾಗಿರುತ್ತೆ. ಎಲ್ಲ ಕಷ್ಟಪಟ್ಟು ಒಂದೊಂದೇ ಜೋಡಿಸಿ ಇಟ್ಕೊಂಡಿರ್ತಾರೆ. ಹಠಾತ್ತಾಗಿ ಏನಾದರೂ ತೊಂದರೆ ಅಂತ ಬಂದಾಗ ನಾವು ಗಿರ್ವಿ ಇಟ್ಬಿಟ್ಟಿದ್ದೀವಿ ಅಂತ ತುಂಬ ನೋವಲ್ಲಿರ್ತಾರೆ. ಅದರಿಂದ ನೀವು ಒಂದು ಪ್ಲೇಟಲ್ಲಿ ಫೋಟೋ ವಿಗ್ರಹ ಇದ್ದರೆ ನೀವು ವಿಗ್ರಹಕ್ಕೆ ಕುಂಕುಮಾರ್ಚನೆ ಮಾಡ್ಕೊಳ್ಬಹುದು. ಫೋಟೋ ವಿಗ್ರಹ ಇಲ್ಲ ಅಂದರೆ ಫೋಟೋ ಇದ್ದರೆ ಫೋಟೋಗೆ ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಫೋಟೋ ಮುಂದೆ ಒಂದು ಪ್ಲೇಟ್ ಇಟ್ಕೊಂಡು, ಪ್ಲೇಟು ಚಿಕ್ಕ ಪ್ಲೇಟು ಅಥವಾ ಒಂದು ವೀಳ್ಯದೆಲೆ ಇಟ್ಕೊಂಡು ಇನ್ನೊಂದು ಪ್ಲೇಟಲ್ಲಿ ಅಥವಾ ಇನ್ನೊಂದು ಬೌಲಲ್ಲಿ ಸ್ವಲ್ಪ ಕುಂಕುಮ ಹಾಕಿಬಿಟ್ಟು ಅದರಲ್ಲಿ ನೀವು ಈ 5 ರೂಪಾಯಿ ಕಾಯಿನ್ಸ್ ಇದರಲ್ಲಿ ನೋಡಿಸ್ದೆ ಅಲ್ವಾ, ಆ ಕಾಯಿನ್ಸನ್ನು 5 ಹಾಕ್ಕೊಳ್ಬೇಕಾಗುತ್ತೆ. 5 ಕುಂಕುಮ ಜೊತೆ ಹಾಕ್ಕೊಂಡು ಆಮೇಲೆ ನಿಮ್ಮ ಏನು ಕಷ್ಟಗಳಿರುತ್ತೆ ಅದನ್ನೆಲ್ಲ ಗೊತ್ತಿರುತ್ತೆ ಪ್ರತಿಯೊಬ್ರಿಗೂ. ಅದೇ ಥರ ಮನುಷ್ಯ ಅಂದ ಮೇಲೆ ಈ ಪ್ರಾಬ್ಲಮ್ಸು ಸಾಲ್ವ್ ಆಗಬೇಕು ಅಂತ ನಾವು ಪ್ರತಿನಿತ್ಯ ಅಂದ್ಕೊಳ್ತಾ ಇರ್ತೀವಿ. ಆದರೆ ನೀವು ಈ ಕುಂಕುಮಾರ್ಚನೆ ಮಾಡುವಾಗ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಧಾರಣವಾಗಿ ನಾವು ದೇವ್ರಿಗೆ ಪೂಜೆ ಮಾಡುವಾಗ ಮನಸ್ಸು ನಿರಾಳವಾಗಿಟ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಆ ದೇವ್ರಿಗೆ ಎಲ್ಲ ಗೊತ್ತಿರುತ್ತೆ. ಅದರಿಂದ ನೀವು ಆ ಕಾಯಿನ್ಸನ್ನು ಕುಂಕುಮ ಜೊತೆ ಮಿಕ್ಸ್ ಮಾಡಿ ಆಮೇಲೆ ಇನ್ನೊಂದು ಪ್ಲೇಟಲ್ಲಿ ಆ ತಾಯಿಯನ್ನು ನೀವು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಕುಂಕುಮಾರ್ಚನೆ ಮಾಡಿ. ವಿಗ್ರಹ ಇದ್ದರೆ ವಿಗ್ರಹಗೆ ಮಾಡಿ, ಫೋಟೋ ಇದ್ದರೆ ಫೋಟೋ ಮುಂದೆ ಮಾಡಿ, ಅಥವಾ ಫೋಟೋ ವಿಗ್ರಹ ಇಲ್ಲ ಅಂದರೆ ದೀಪ ಹಚ್ಚಿ ಹೇಳಿದ್ದೀನಿ ನಾನು, ಕಾಮಾಕ್ಷಿ ದೀಪ ಅಥವಾ ಮಣ್ಣಿನ ದೀಪ ಯಾವುದಾದ್ರೂ ಪರವಾಗಿಲ್ಲ, ತಾಯಿಯ ಹೆಸರಲ್ಲಿ ಹಚ್ಚಬಹುದು. ಹಚ್ಬಿಟ್ಟು ಅದ್ರ ಮುಂದೆ ಒಂದು ಪ್ಲೇಟ್ ಇಟ್ಟು ಈ ರೀತಿ ಮಾಡಿ. ಆಮೇಲೆ ಆ ಕಾಯಿನ್ಸನ್ನು ನೀವು ತೆಗೆದುಬಿಟ್ಟು ಒಂದು ಬೌಲಲ್ಲಿ, ಅಂದರೆ ನಾವು ದೇವ್ರ ಮನೆಯಲ್ಲಿ ಪೂಜೆಗೆ ಅಂತ ಇಡ್ತೀವಲ್ವ ಕಾಸು, ಅದನ್ನು ನೀವು ಇಡಬಹುದು. ಅದ್ರ ಜೊತೆ ಇಟ್ಬಿಟ್ಟು ಈ ಕುಂಕುಮ ಪ್ರತಿನಿತ್ಯ ಸ್ನೇಹಿತರೆ, ಯಾಕಂದರೆ ದೇವ್ರಿಗೆ ನಾವು ಅರ್ಚನೆ ಮಾಡಿರುವಂಥ ಕುಂಕುಮ ತುಂಬ ಶಕ್ತಿದಾಯಕವಾಗಿರುತ್ತೆ. ಹೊರಗೆ ಹೋಗ್ಬೇಕಾದ್ರೂ, ಮನೆಯಲ್ಲಿದ್ದರೂ, ಮಕ್ಕಳು ಎಲ್ಲಾದ್ರೂ ಕೆಲಸದ ಮೇಲೆ ಹೋಗ್ಬೇಕಂದ್ರೂ ಅವ್ರಿಗೆ ನೀವು ಹಣೆಗೆ ಇಟ್ಟು ಕಳಿಸ್ಬಹುದು. ಅದೊಂಥರ ಶ್ರೀರಕ್ಷೆ ಥರ ಇರುತ್ತೆ ನಮಗೆ ಯಾವಾಗ್ಲೂ ನಮ್ಮ ಕಷ್ಟಗಳೆಲ್ಲ ಕಳೆಯೋದಕ್ಕೆ. ತುಂಬ ಜನ ಈ ಕಷ್ಟಗಳಿಂದ ಕುಗ್ಗೋಗ್ಬಿಟ್ಟಿರ್ತಾರೆ. ಆಗ ನಾವು ತಾಯಿಯನ್ನು ಆರಾಧನೆ ಮಾಡಿ ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡಾಗ ಧೈರ್ಯ, ಆತ್ಮಸ್ಥೈರ್ಯ ಅನ್ನೋದು ತಾನಾಗೇ ಬರುತ್ತೆ. ಏನು ಮಾಡಬೇಕು ನಾವು, ಏನು ಮಾಡಬಾರ್ದು ಅನ್ನುವ ಒಂದು ಮನಸ್ಥಿತಿ ನಮ್ಮಲ್ಲಿ ಮೂಡುತ್ತೆ. ಒಂದು ಬ್ಯಾಲೆನ್ಸ್ ಮಾಡ್ತೀವಿ ಮನಸ್ಸನ್ನು ಸ್ನೇಹಿತರೆ. ಇಲ್ಲಾಂದರೆ ಯಾವಾಗಲೂ ಕೋಪ ಮಾಡಿಕೊಂಡು ಆ ಕೋಪದಲ್ಲಿ ನಾವು ಏನು ಮಾಡ್ತಾ ಇರ್ತೀವಿ ಅಂತ ನಮಗೆ ಗೊತ್ತಿರೋದಿಲ್ಲ. ಕೋಪ ಬಂದಾಗ ಮನುಷ್ಯ ಸರಿಯಾಗಿ ಯೋಚನೆಗಳು ಮಾಡೋದಿಲ್ಲ. ಅದರಿಂದ ಇದೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನಸ್ಸು ಒಂದು ಸ್ಥಿತಿಯಲ್ಲಿರುತ್ತೆ, ಬ್ಯಾಲೆನ್ಸ್ ಮಾಡ್ತೀವಿ. ಆಗ ನಮ್ಮ ಒಳ್ಳೆಯದ್ದು ಕೆಟ್ಟದ್ದು ಎಲ್ಲ ಆಲೋಚನೆ ಮಾಡುವ ಶಕ್ತಿ ಆ ತಾಯಿ ಕೊಡೋದ್ರಿಂದ ತಪ್ಪದೆ ಈ ದಿನ ಕೂಡ ಪಂಚಮಿ ಆಗಿರೋದ್ರಿಂದ ನೀವು ಸಂಜೆ ಮಾಡ್ಕೊಳ್ಬಹುದು. ಸಂಜೆ ಒಂದು 7 ಗಂಟೆಯ ಮೇಲೆ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಸಮಯ ಇಟ್ಟು ನಮಗೋಸ್ಕರ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳನ್ನ ನಾವು ತೀರಿಸ್ಕೊಳ್ಬಹುದು. ಈ ಒಂದು ಪರಿಹಾರನ ನೀವು ಇದು ಶುಕ್ರವಾರ ಆಗಿರೋದ್ರಿಂದ ಹಾಗೂ ಪಂಚಮಿ ತಿಥಿ ಕೂಡ ಕೂಡಿ ಎರಡೂ ಬಂದಿರೋದ್ರಿಂದ ಇಷ್ಟು ಒಳ್ಳೆಯ ಸಮಯಗಳನ್ನ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಸುಲಭ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.